ಈ ಪಕ್ರಮ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಧರ್ ಅಂತ, ಅವ್ರ ಹೆಸರಿನವರೇ. ಆದರೆ ನಮ್ಮ
ಅವ್ರ ಅತ್ತೆ ಮನೆ.
ನಮಗೆ ಎಂ ಕೆ ಶ್ರೀಧರ್ ಅವರು ಸುಮಾರು ನನಗೆ ಮೂವತ್ತು, ಮೂವತ್ತೈದು, ನಲವತ್ತು ವರ್ಷದ ಪರಿಚಯ. ನಾವೆಲ್ಲ ಒಟ್ಟಿಗೆ ಆರ್ ಎಸ್ ಎಸ್ನಲ್ಲಿ ಕಾರ್ಯಕರ್ತರು. ಇವರು ಮಂಚೇನಹಳ್ಳಿ, ಸಣ್ಣ ಹಳ್ಳಿ, ಅಲ್ಲಿ ಹುಟ್ಟಿ ಬೆಳೆದು, ಅಲ್ಲಿ ಸ್ಕೂಲಿಂಗ್ ಮುಗಿಸ್ಕೊಂಡು, ಹಿಂದೂಪುರದಲ್ಲಿ ಅವರು ಹೈಯರ್ ಎಜುಕೇಷನ್ ಮಾಡಿ ಕಾಲೇಜ್ ಲೆವೆಲಲ್ಲಿ, ಮತ್ತು ಅವರು ಆ, ಹುಟ್ಟಿ ಬೆಳೆದು ಎರಡು ಸ್ಟೇಟ್ನ ಒಂದೇ ಯುನೈಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದರೆ ತಪ್ಪಾಗೋದಿಲ್ಲ. ಆ, ಆಮೇಲೆ ಈಗ he has achieved great heights in education field. Recognizing this, he has been selected for the National Education ಪಾಲಿಸಿಯಲ್ಲಿ ಒಂದು ಕಮಿಟಿ ಮೆಂಬರ್ ಆಗಿ ಸೆಲೆಕ್ಟ್ ಮಾಡಿ, ಆಮೇಲೆ ಇವರು ಒಳ್ಳೆ ರಿಪೋರ್ಟ್ ಕೊಟ್ಟು ಅದನ್ನು ಇಂಪ್ಲಿಮೆಂಟೇಷನ್ ಕೂಡ ಆಗಿದೆ. ಅದು ಎಲ್ಲರಿಗೂ ಗೊತ್ತಿದೆ. ತುಂಬ ಏನೋ ಚೇಂಜಸ್ ಬಂದಿದೆ ಎಜುಕೇಷನ್ ಪಾಲಿಸಿನಲ್ಲಿ. It is for the good of the nation. So we congratulate M K Sridhar for all his achievements. We pray God to give many more successes to Mister M K Sridhar. So Doctor M K Sridhar, thank you very much, sir. Thank you.
ವಿಚಾರ, ಶ್ರೀಧರ್ ಸಾರ್ ಅವ್ರಿಗೆ, ಮಾಕಂ ಶ್ರೀಧರ್ ಅವ್ರಿಗೆ ನಿನ್ನೆ ಪ್ರಶಸ್ತಿ ಕೊಟ್ಟಿದ್ದಾರೆ, ಪದ್ಮಶ್ರೀ ಪ್ರಶಸ್ತಿ. ಈ ಸಲುವಾಗಿ ಲಾಲ್ಬಾಗ್ ಅಸೋಸಿಯೇಷನ್ನಿಂದ ಟ್ರೆಷರರ್ ಆಗಿ ಡಾಕ್ಟರ್ ಜಯಪ್ರಕಾಶ್ ಗುಪ್ತಾ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀನಿ.
ಒಬ್ಬನಿಗೆ ಅಲ್ಲ, ನಮ್ಮ ಸುಮಾರು ಜನ ಆ, ಸ್ನೇಹಿತರಿಗೆ, ಆ, ಪ್ರೊಫೆಸರ್ ಶ್ರೀಧರ್ ಅವರ ಬಳಗಕ್ಕೆ ತುಂಬ ಖುಷಿಯಾಗಿದೆ. ಆ, ಸರ್ಕಾರ ಆ, ಪ್ರೊಫೆಸರ್ ಶ್ರೀಧರ್ ಅವರ ಕೆಲಸವನ್ನು ಪುರಸ್ಕರಿಸಿ ಈ ಪ್ರಶಸ್ತಿ ಕೊಟ್ಟಿರೋದು ತುಂಬ ಅಪ್ರಾಪ್ರಿಯೇಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರಿಗಿಂತ ಡಿಸರ್ವಿಂಗು ನನಗೆ ಗೊತ್ತಿರೋ ಹಾಗೆ ಇನ್ ಇನ್ ಇನ್ಯಾರೂ ಇಲ್ಲ. ಆ, ಶ್ರೀಧರ್ ಸರು ಈಗ ಎನ್ ಇ ಪಿ ಮಾಡಿದ್ದಾಗಲಿ ಅಥವಾ ಕರ್ನಾಟಕ ನಾಲೆಡ್ಜ್ ಕಮಿಷನಲ್ಲಿ ಕರ್ನಾಟಕ ಗೌರ್ಮೆಂಟಿನ ಜೊತೆ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್, ಕರ್ನಾಟಕದಲ್ಲಿ ಇರೋ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ ಜೊತೆ ಕೆಲಸ ಮಾಡಿರೋದು, ಮತ್ತು ಎನ್ ಇ ಪಿಯಲ್ಲಿ ನಮ್ಮ ದೇಶದ ಎಜುಕೇಷನ್ ಸಿಸ್ಟಮನ್ನು, ಎಲ್ಲೋ ಇದ್ದಂಥ ಎಜುಕೇಷನ್ ಸಿಸ್ಟಮನ್ನು ಇನ್ನೊಂದು ಆರ್ಬಿಟ್ಗೆ ಹೋಗೋ ಥರ, ಪ್ರಪಂಚದಲ್ಲಿ ಆ, ಭಾರತದ ಎಜುಕೇಷನ್ ಸಿಸ್ಟಮ್ ಕೂಡ ಕಂಪೀಟ್ ಮಾಡೋ ಥರ ಆಗೋ ಥರ ಒಂದು ಪಾಲಿಸಿನ ರಚಿಸೋ ರಚ್- ರಚಿಸೋದ್ರಲ್ಲಿ ಆ, ಆ, ಒಂದು ಮುಖ್ಯ ಪಾತ್ರವನ್ನು ಪಡ್ಕೊಂಡಿರೋದ್ರಿಂದ ಆ, ಇವರ ಎಫರ್ಟ್ಸು, ಇವರ ಕೆಲಸಗಳು ಬಹಳಷ್ಟು ಸೊಸೈಟಿಗೆ ಸೂಕ್ತವಾಗಿದೆ. ನಮಗೆಲ್ಲ ತುಂಬ ಖುಷಿ ಆಗ್ತದೆ. Sir, congratulations on
ನೋಡಿ.
ಸರ್ಕಾರ ಗುರುತಿಸಿ ಇವರ ಪ್ರಯತ್ನಕ್ಕೆ ಮತ್ತು ಇವರ ಪ್ರಾಮಾಣಿಕತೆಗೆ ಗೌರವ ಪ್ರಶಸ್ತಿ ನೀಡಿರೋದು, ಪದ್ಮಶ್ರೀ ಪ್ರಶಸ್ತಿ ನೀಡಿರೋದು ಅಭಿನಂದನೀಯ ಮತ್ತು ಸರ್ವಕಾಲಿಕ ಸತ್ಯ ಅಂತಂದು ಹೇಳ್ಬಿಟ್ಟು ನಾನು ಈ ಟೈಮ್ನಲ್ಲಿ ಅವರಿಗೆ ಶುಭ ಹಾರೈಸ್ತೀನಿ. ಹೀಗೆ ಅವರು ತಮ್ಮ ವಿಚಾರಧಾರೆಯನ್ನು ಮುಂದುವರಿಸಿ ಜನಗಳಿಗೆ, ಸಾರ್ವಜನಿಕರಿಗೆ, ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ನೀಡ್ತಾ ಇರಲಿ ಅಂತ ಹೇಳಿ ಅವರಿಗೆ ಎಲ್ಲ ರೀತಿಯಲ್ಲೂ ದೇವರು ಆಯುರಾರೋಗ್ಯ ಶೈ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತಂದೇಳ್ಬಿಟ್ಟು ಶುಭ ಹಾರೈಸ್ತೀನಿ.
ವೆಂಕಟೇಶ್ ಅಂತ, professor in Bangalore Medical College. ಇವ್ರ ಬಗ್ಗೆ ನಮಗೆ ತುಂಬ ಒಂದು ಮೂವತ್ತು ವರ್ಷದಿಂದ ಅವ್ರ ಬಗ್ಗೆ ಕೇಳ್ತಾ ಕೇಳ್ಪಡ್ತಾನೆ ಇದ್ದೀವಿ. ವಿಜಯ ಕಾಲೇಜಲ್ಲಿ ಅವರು ಪ್ರೊಫೆಸರ್ ಆಗಿದ್ದು, ಆಮೇಲೆ ಪಿ ಎಚ್ ಡಿ ಮಾಡಿದ್ದು, ಎಮ್ ಫಿಲ್ ಮಾಡಿದ್ದು, ಅವ್ರು ಡಾಕ್ಟ್ರೇಟ್ ತೊಗೊಂಡಿದ್ದು. ಆವಾಗೆಲ್ಲ ಬೆಂಗಳೂರು ಕಾಲೇಜ್ ಲೆವೆಲಲ್ಲಿದ್ದು, ಆಮೇಲೆ ಯೂನಿವರ್ಸಿಟಿ, ಆಮೇಲೆ ಈಗ ನ್ಯಾಷನಲ್ ಲೆವೆಲ್. ಅವರು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತ ನಮ್ಮ ಕರ್ನಾಟಕ, ಇದು ಭಾರತ ಸರ್ಕಾರಕ್ಕೆ ಮಾಡಿಕೊಟ್ಟಿದ್ದಾರೆ. ಅವರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾ ಇದೆ. ಅವ್ರಿಗೆ ಅವರ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರ ಅವ್ರನ್ನ ಹಾನರ್ ಮಾಡಿದೆ. ನಾವೆಲ್ಲ ಅವ್ರ ಜೊತೆಗಿರೋದೇ ನಮ್ಮ ಪುಣ್ಯ, ನಮಗೆ ಹೆಮ್ಮೆ. Thank you.